ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi friends, welcome back to P V YouTube vlog. And ಯಾರ್ಯಾರು ಗುರು ರಾಘವೇಂದ್ರರ ಮೇಲೆ ತುಂಬ ಭಕ್ತಿ ಇರ್ತಕ್ಕಂಥವ್ರು ಇದ್ದೀರೋ ಅವರೆಲ್ಲ ಈ ಚಾನಲ್ನ ನೋಡ್ತಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ನನ್ನ ಈ ವಿಡಿಯೋ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಗುರುರಾಯರ ಈ ವಿಡಿಯೋ ತುಂಬ ವಿಶೇಷವಾದದ್ದು ಕೂಡ. ಯಾಕಂದರೆ ನೋಡ್ತಾ ಇದ್ದೀರಾ, ಇಲ್ಲಿ ಗುರುರಾಯರು ಒಬ್ಬರೇ ಕೂಡ ಇಲ್ಲ. ಇಲ್ಲಿ ಪಂಚಮುಖಿ ಆಂಜನೇಯ, ಆಂಜನೇಯ ಹಾಗೂ ಗುರು ರಾಘವೇಂದ್ರ ಸ್ವಾಮಿಗಳು ಅವರ ಆರಾಧ್ಯ ದೈವ. ಮತ್ತು ಅಷ್ಟು ದೇವರುಗಳ ಆರಾಧನೆ ಇಲ್ಲಿ ನಡೆಯುತ್ತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಜನ ಯಾವ ರೀತಿ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ ಅಂದ್ಬಿಟ್ಟು ನೀವು. ಮತ್ತು ಇಷ್ಟೊತ್ತು ನೀವು ಗುರುರಾಯರನ್ನು ಕಣ್ ತುಂಬಿಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಹೊನ್ನವ ಮಂತ್ರಾಲಯ ಅಂದ್ಬಿಟ್ಟು ತುಂಬ ವಿಶೇಷವಾದಂಥ ಸ್ಥಳ ಕೂಡ. ಇಲ್ಲಿ ಯಾವ ರೀತಿ ದೇವ್ರನ್ನ ಆರೈಕೆ ಮಾಡಿಕೊಂಡು ನಾವು ಹರಸ್ಕೊಳ್ತೀವಿ, ನಮ್ಮ ಕೆಲಸಗಳು ಆಗಬೇಕು ಅಂದ್ಕೊತೀವಿ, ನಾವು ಆರೋಗ್ಯದ ಬಗ್ಗೆ ತುಂಬ ವಿಚಾರಿಸ್ಕೊಬೇಕು ಅಂತೀವಿ. ಅದಕ್ಕೆ ತುಂಬ ಇಲ್ಲಿ ವಿಧಿವಿಧಾನಗಳಿದ್ದಾವೆ ಪೂಜೆಗೆ. ನೀವು ಯಾರಿಗಾದರೂ ತುಂಬ ನಮ್ಮ ಕಷ್ಟದಲ್ಲಿದ್ದೀವಿ ಅಂತ ಅನ್ನೋರು ಖಂಡಿತ ಇಲ್ಲಿಗೊಮ್ಮೆ ಬನ್ನಿ. ಒಂದು ವಾರ ಎರಡು ವಾರದಲ್ಲಿ ನಮ್ಮ ಕಷ್ಟಗಳು ಎಷ್ಟೋ ಪರಿಹಾರ ಹರಿಯುತ್ತೆ. ಯಾಕಂದರೆ ಇಲ್ಲಿ ನಾನು ಕೂಡ ಹೋಗಿ ನಾನು ಆರಾಧನೆ ಮಾಡ್ತಾ ಇದ್ದೀನಿ ದೇವರಿಗೆ. ನೋಡ್ಬೋದು ನೀವು ಸುತ್ತ ಯಾವ ರೀತಿ ಕಾಯಿ ಕಟ್ಟಿದ್ದಾರೆ ಅಂದ್ಬಿಟ್ಟು. ನಮ್ಮಲ್ಲಿಗೆ ಹೋದ ಫಸ್ಟ್ ದಿನ ಏನಿರುತ್ತೆ ಆ ದಿನ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಮಾಡಿ ಅದಾದ ನಂತರ ಇಪ್ಪತ್ತೊಂದು ವಾರ, ಹದಿನಾರು ವಾರ, ಹದಿನೆಂಟು ವಾರ ಈ ರೀತಿ ನಾವು ದೇವರಿಗೆ ಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಹಾಕೋದು ಮತ್ತು ದೀಪ ಪ್ರದಕ್ಷಿಣೆ ಹಾಕೋದು ಈ ರೀತಿ ಇರುತ್ತೆ. ಬಂದು ಯಾರಿಗೆ ಎಷ್ಟೇ ಕಷ್ಟ ಇದ್ದರೂ ನೋಡ್ಬೋದು ನೀವು ಅಲ್ಲಿ ಎಷ್ಟು ಎಂತೆಂಥವ್ರು ಪ್ರದಕ್ಷಿಣೆ ಹಾಕ್ತಿದ್ದಾರೆ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿ ಹರಕೆ ಕೂಡ ಅಲ್ಲಿ ತೀರುತ್ತೆ. ನಾನು ಕೂಡ ಹೋಗಿ ಈಗ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಹೋಗಿ ಅಲ್ಲಿ ದೀಪ ಹಚ್ಚಿದಾಗ ನನಗೆ ಒಂದು ದೀಪ ಹಚ್ಚಕೊಳ್ಳೋಕ್ಕೆ, ದೀಪ ಹಚ್ಚೋದಕ್ಕೆ ನನ್ನ ಕೈಯಲ್ಲಿ ದೀಪ ಹಿಡ್ಕೊಳ್ಳೋಷ್ಟು ಶಕ್ತಿ ಕೂಡ ಇರಲಿಲ್ಲ. ತುಂಬ ಶೇಕ್ ಆಗ್ತಾಯಿತ್ತು ಕೈ. ಆದರೆ ನಾನು ಎರಡನೇ ವಾರ ಹೋಗೋ ಅಷ್ಟೊತ್ತಿಗೆ ದೇವ್ರು ನನಗೆ ಎಷ್ಟೋ ಹುಷಾರು ಮಾಡಿದ್ದಾರೆ.
ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋರು ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ, ತುಂಬ ವೀಡಿಯೋಸ್ನ ಫಾಲೋ ಮಾಡಿ, ತುಂಬ ಅಪ್ಡೇಟ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟು ಯಾವ ರೀತಿ ಇಲ್ಲಿ ಹೋದಾಗೆಲ್ಲ ವಿಧಿವಿಧಾನ ವಿಧಾನಗಳು ಇರುತ್ತೆ, ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಂ ಗುರುಭ್ಯೋ ನಮಃ, ಗುರು ರಾಘವೇಂದ್ರಾಯ ನಮಃ.